ಸದಲಗ ನಗರದ ದತ್ತಿ ಸಂಸ್ಥೆ ಆರ್‌ಕೆ ಫೌಂಡೇಶನ್ನ ಪದಾಧಿಕಾರಿಗಳು ತಮ್ಮ ಶ್ರೀ ಗಣೇಶ ದರ್ಶನ ಪ್ರವಾಸವನ್ನು ಪೂರ್ಣಗೊಳಿಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಸದಲಗ ನಗರದಲ್ಲಿರುವ ದತ್ತಿ ಸಂಸ್ಥೆ ಆರ್‌ಕೆ ಫೌಂಡೇಶನ್ನ ಒಂದು ದಿನದ ಶ್ರೀ ಗಣೇಶ ದರ್ಶನ ಪ್ರವಾಸ ಪೂರ್ಣಗೊಂಡಿದೆ. ಸಾರ್ವಜನಿಕ ಮಂಡಳಿಯು ನಡೆಸುವ ಸಾಮಾಜಿಕ ಜಾಗೃತಿ, ಸಾಮಾಜಿಕ ಕಾರ್ಯ, ದೃಶ್ಯಗಳ ಮೂಲಕ ಸಾಮಾಜಿಕ ಜಾಗೃತಿ ಮತ್ತು ಸಾಂಪ್ರದಾಯಿಕ ಗಣೇಶೋತ್ಸವದ ಸಂರಕ್ಷಿತ ಪರಂಪರೆ ಇತ್ಯಾದಿಗಳನ್ನು ನೋಡಲು ಈ ಪ್ರವಾಸವನ್ನು ಆಯೋಜಿಸಲಾಗಿದೆ. ಈ ಆರ್‌ಕೆ ಫೌಂಡೇಶನ್ನ ಗಣ್ಯರು ನಿನ್ನೆ ಹುಪ್ಪರಿಯ ಚಾಂದಿನಗರದ ರಾಜ ಪೂಜಾ ಶ್ರೀ ಗಣಪತಿ ಮಂಟಪಕ್ಕೆ ಭೇಟಿ ನೀಡಿ ಅಲ್ಲಿನ ಗಣೇಶ ಮಂಡಳಿಗಳು ಮಾಡಿದ ಕೆಲಸದ ಬಗ್ಗೆ ಮಾಹಿತಿ ಪಡೆದರು. ಕಳೆದ ಹಲವು ವರ್ಷಗಳಿಂದ ಈ ಮಂಡಳಿಯು ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಿಸುತ್ತಿದ್ದರೂ ಡಾಲ್ಬಿ ಮತ್ತು ಲೇಸರ್ ಅನ್ನು ಎಂದಿಗೂ ಬಳಸಲಾಗಿಲ್ಲ. ಪೂಜ್ಯ ಸಣ್ಣ ಗಣೇಶನ ಮೂರ್ತಿಗಳ ಆಗಮನ ಮತ್ತು ನಿಮಜ್ಜನವನ್ನು ಸಾಂಪ್ರದಾಯಿಕ ವಾದ್ಯಗಳನ್ನು ಬಳಸಿ ನಡೆಸಲಾಗುತ್ತದೆ. ಪರಿಸರದ ಸಮತೋಲನವನ್ನು ಕಾಪಾಡಿಕೊಳ್ಳಲು ಮತ್ತು ಪರಿಸರವನ್ನು ರಕ್ಷಿಸಲು ದೊಡ್ಡ ಮೂರ್ತಿಗಳನ್ನು ನಿಮಜ್ಜನ ಮಾಡುವುದಿಲ್ಲ. ಶ್ರೀ ಗಣೇಶನ ಮೂರ್ತಿಯನ್ನು ಫೈಬರ್ನಿಂದ ತಯಾರಿಸಲಾಗುತ್ತದೆ. ಅದೇ ಸಮಯದಲ್ಲಿ ಶ್ರೀ ಗಣೇಶನ ವಿಗ್ರಹಕ್ಕೆ ಹೂವುಗಳನ್ನು ಹಾರ ಹಾಕುವ ಬದಲು ನಿಮ್ಮಲ್ಲಿರುವ ಯಾವುದೇ ದೇಣಿಗೆಯನ್ನು ಪೆಟ್ಟಿಗೆಯಲ್ಲಿ ಹಾಕಿ. ಆ ಹಣದಿಂದ ಪ್ರತಿ ವರ್ಷ ಬಡ ಮತ್ತು ಭರವಸೆಯ ಮಕ್ಕಳಿಗೆ ಶಾಲಾ ಸಾಮಗ್ರಿಗಳನ್ನು ವಿತರಿಸಲಾಗುತ್ತದೆ. ಅದೇ ಸಮಯದಲ್ಲಿ ಪ್ರತಿ ವರ್ಷ ರಕ್ತದಾನ ಶಿಬಿರ ಕ್ರಮವನ್ನು ಸಹ ಜಾರಿಗೆ ತರಲಾಗುತ್ತದೆ ಎಂದು ಅವರು ಹೇಳಿದರು. ವಿವಿಧ ಸಾಮಾಜಿಕ ಕಲ್ಯಾಣ ಚಟುವಟಿಕೆಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ಸಾಮಾಜಿಕ ಬದ್ಧತೆಯನ್ನು ಬೆಳೆಸುವ ಚಿತ್ರಣವನ್ನು ತಾನು ನೋಡಿದ್ದೇನೆ ಎಂದು ಅವರು ಹೇಳಿದರು. ಆದ್ದರಿಂದ ಈ ಮಂಡಳಿಯು ಅನೇಕ ಪ್ರಶಸ್ತಿಗಳನ್ನು ಪಡೆದಿದೆ ಮತ್ತು ಮಂಡಳಿಯನ್ನು ಅನೇಕ ಗಣ್ಯರು ಗೌರವಿಸಿದ್ದಾರೆ ಎಂದು ಅವರು ಹೇಳಿದರು. ಪ್ರತಿದಿನ ನೂರಾರು ಗಣೇಶ ಭಕ್ತರೊಂದಿಗೆ ಆರತಿಯನ್ನು ಬಹಳ ಭಕ್ತಿಯಿಂದ ಮಾಡಲಾಗುತ್ತದೆ ಮತ್ತು ಆರತಿಯ ನಂತರ ಎಲ್ಲ ಗಣೇಶ ಭಕ್ತರಿಗೆ ತಿಂಡಿಗಳನ್ನು ವಿತರಿಸಲಾಗುತ್ತದೆ. ಅವರು ರಚಿಸಿದ ಚಾಂದಿನಗರ ಅದ್ಭುತವಾಗಿದ್ದು, ಈ ಪ್ರದೇಶದ ನಾಗರಿಕರು ಅಂತಹ ಚಮತ್ಕಾರವನ್ನು ನೋಡುವಂತೆ ಮಾಡುವುದು ಈ ಮಂಡಳಿಯ ಪ್ರಮುಖ ಉದ್ದೇಶವಾಗಿದೆ. ಪ್ರತಿಯೊಬ್ಬರೂ ಚಾಂದಿನಗರದ ರಾಜನ ದರ್ಶನವನ್ನು ನಿಜವಾಗಿಯೂ ಪಡೆಯಬೇಕು ಮತ್ತು ಆ ಮಂಡಳಿಯು ನಿರ್ಮಿಸಿದ ಸುಂದರ ಮಂಟಪದಲ್ಲಿ ಸ್ಥಾಪನೆ ಮಾಡಿದ ಗಣೇಶನ ಮೂರ್ತಿಯನ್ನು ದರ್ಶನವನ್ನು ಪಡೆಯಬೇಕು ಎಂದು ಮಂಡಳಿಯ ಅಧ್ಯಕ್ಷರು ಹೇಳಿದರು. ಈ ಗಣೇಶ ದರ್ಶನ ಪ್ರವಾಸದ ಮೂಲಕ ನಾನು ಎಲ್ಲ ಸಮುದಾಯದ ಸದಸ್ಯರಿಗೆ ಹಾಗೂ ಎಲ್ಲ ಸಾರ್ವಜನಿಕರ ಗಮನಕ್ಕೆ ಹೇಳಲು ಬಯಸುತ್ತೇನೆ. ಅಣ್ಣಾಸಾಹೇಬ್ ಕದಂ, ಸದಲಗ.
नमस्कार, मी प्रवीण चौगुले. चांदीनगरचा राजा त्रिमूर्ती ग्रुप या मंडळामध्ये आरके फाउंडेशन सदलगा यांचं मी सहर्ष स्वागत करीत आहे. आमच्या मंडळाला यावर्षी 36 वर्ष पूर्ण झालेले आहेत. आमच्या मंडळातर्फे मूर्ती ही फायबरची बसवली जाते. पर्यावरणाचं प्रदूषण होऊ नये यासाठी कायमस्वरूपी मूर्ती ही फायबरची बसवलेली आहे. त्याचबरोबर मूर्तीला हार न घालता आम्ही त्या बदल्यात वह्या स्वीकारतो आणि त्या वह्या गरीब विद्यार्थ्यांना वाटतो.
मंडळातर्फे गेली 24 वर्ष आम्ही रक्तदान शिबिर राबवत आहोत आणि गेली 9 वर्ष आम्हाला पोलीस स्टेशनचा गणराय अवॉर्डसुद्धा मिळालेला आहे. Thank you.
धन्यवाद.